ಚಲೋನಾ तुम्हाला अफकेने राम राम सांगतो. आमचे आजचे ಉದ್ಘಾಟನೆ ಇಲ್ಲಿ ಕುಂಜಪ್ಪ ನಾಯಕ ಓಣಿಯಡ್ಕ ಆಮचे ಸಮುದಾಯचे ಹಿರಿಯರು.
ಇಳಿದು ಇದಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಬೇಕಂತೇಳಿ ಪ್ರಾದೇಶಿಕ ಸಮಿತಿಯ ಪರವಾಗಿ ಕೇಳಿಕೊಳ್ತಾ ಇದ್ದೇನೆ. ಎಲ್ಲ ಬದಿಯಡ್ಕ ಪ್ರಾದೇಶಿಕ ಸಮಿತಿಯ ಸದಸ್ಯರು ಒಮ್ಮೆ ಗದ್ದೆಗೆ ಇಳಿದು ಈ ಸದಸ್ಯರೊಂದಿಗೆ ಸಹಕಾರ ಮಾಡಬೇಕಂತ ಕೇಳಿಕೊಳ್ತಾ ಇದ್ದೇನೆ. ಗದ್ದೆಯಲ್ಲಿ ಹಿರಿಯ ಪೂಜಾ ಪಾತ್ರಿ ಶ್ರೀ ಕೃಷ್ಣನಾಯಕ ನೀರ್ಚಾಲ್ ಸಮೇತ ಎಲ್ಲ ಹಿರಿಯರು ಗದ್ದೆಗೆ ಬಂದು ಇಳಿದು ಚಾಲನೆ ಕೊಡ್ತಾ ಇದ್ದಾರೆ. ತಾವು ಕೂಡ ಗದ್ದೆಯ ಮೇಲ್ಭಾಗದಲ್ಲಿ ಇರುವಂತಹ ತಾವುಗಳು ಕೂಡ ಗದ್ದೆಗೆ ಇಳಿದುಕೊಂಡು ವಿದ್ಯುಕ್ತವಾಗಿ ಚಾಲನೆ ನೀಡಲಿಕ್ಕೆ ನಿಮ್ಮಲ್ಲಿ ಕೂಡ ವಿನಮ್ರವಾಗಿ ಕೇಳಿಕೊಳ್ತಾ ಇದ್ದೇನೆ. ಇದೀಗ ಕೃಷ್ಣನಾಯ್ಕ ಅವರು ನಡೆದಾಡುವ ಮೂಲಕ ಓಟ, ಓಟ, ಅದೇ ರೀತಿ ಹಾಳೆ ಎಳೆಯುವಂಥದ್ದು. ಈ ಸ್ಪರ್ಧೆಯಲ್ಲಿ ಭಾಗವಹಿಸಲು ಇರುವಂತಹ ಅಥ್ಲೆಟ್ಸ್ ಅಫಿಷಿಯಲ್ ಗ್ರೂಪ್ನ ನಿರ್ದೇಶ ಪಾಲಿಸೋಡು.
ತುಳೆ ಎಲ್ಲದ ಭವಿಷ್ಯದ ಓಟಗಾರ. ಅಯ್ಯೋ ಬೂರಿ ಲಕ್ಕೊಂಡೆ ಲಕ್ಕೊಂಡೆ.
ಅಂಚ ಫಿನಿಶ್ ಮಂತಾರೆ ಎರಡು ಜನ.
ಒಂದು ಪ್ರತ್ಯೇಕ ಚಪ್ಪಾಳೆ ಆಗಲಿ. ಎಸ್, ಸ್ಟಾರ್ಟ್ ಮಾಡಿ.
Okay.
Yes, get ready.
Athletes on your mark.
Yes, 100 metre ಓಟ, ಭವಿಷ್ಯದ ಓಟಗಾರ.
Okay, ready ready.
S, ಆತಿಥ್ಯ ಪ್ರವೀಣ್. ಎಸ್ ಎಸ್, ಕೈ ಚಪ್ಪಾಳೆ ಮೂಲಕ ನಿಮ್ಮನ್ನು. ಅಯ್ಯೋ ಪ್ರವೀಣ್, ಮೂರು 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 ಲಕ್ಷ. ಎಸ್, 9 ಮಂದಿ ಭಾಗವಹಿಸುವಂತಹ ಅಂಚ ಕೇಸರದ ಕಂಡು ಕುಸಾಲದ ಲೇಸ್ದ ಭಾಗವಾದ ನಿಂಬೆ ಚಮಚ ಸ್ಪರ್ಧೆ ಆರಂಭ ಒಂದುಂಡು. ನೀಗ್ಲೆ ಲಿಂಬೆ ಬೂರುಂಡು ಅಕ್ಕ ಇರಲಿಂಬೆ ಬೂರ್ಚಿ ಎದುರು ಬೋಳೆ ಎದುರು ಬೋಳೆ ನೀರ್ ಸಾಲದ ಅಕ್ಕನೆ ಎದುರು ಬೋನುಳ್ಳರು ಆರೆಗೆ ತಿಕ್ಕಂಡು ತಿಕ್ಕಂಡು ಮಾಂತ ಕೇರಳ ಮರಾಠಿ ಕ್ರೀಡಾ ಸ್ಫೂರ್ತಿ ಮೆರವಣಿಗೆ ಏನೊಂದಿಲ್ಲ.
ಲಿಂಬೆ ಚಮಚ ನಂತರ ಹೈಸ್ಕೂಲ್ ಮಕ್ಕಳಿಗಾಗಿ ಹಾಳೆ ಎಳೆಯುವುದು. ಹೈಸ್ಕೂಲ್ ಮಕ್ಕಳು ರೆಡಿಯಾಗಿರ್ಬೇಕಾಗಿ ನೀವು.
ಗದೇಂತ್ ಏಕ್ ದೀಸ್ എന്ന പരിപാടിയിലേക്ക് വന്നിട്ടുള്ള എല്ലാ സമാജ ബന്ധുക്കളെ സമിതിയുടെ പേരിൽ
ಲಿಂಬೆ ಸಮಾಜದ ರಟ್ಟೆ ಹಂತದ ದುಂಬ ಪೋನುಳ್ಳರೆ.
ರೇಟ್ ಜಾಸ್ತಿ ಉಂಟು.
ಮಾಯಿನಕವನ್ನ ದುರ್ಗಾ.
ರೇಟ್ ಜಾಸ್ತಿ ಉಂಟು.
ಎಸ್, ಅವೇ ರೀತಿ ಕ್ರೀಡಾಕೂಟದ ಭಾಗವಾದ ಪ್ರಾದೇಶಿಕ ಸಮಿತಿ ಪೆನ್ಸಿದ ಬೆಲೆ ಪುನಃ ಜೋಕ್ಲು ಪಾಳೆ ಹೋಯ್ತದೆ. ಗ್ರಾಮೀಣ ಕ್ರೀಡಾಕೂಟಗಳು ಯಾನ ದುಂಬು ಯಾನ ದುಂಬು ಪಡೆದು ಹೋಗುದು ತುಳಿ ಆ ಒಂದು ಹುಡುಗನ ಆ ಶಕ್ತಿಲ ಆಯನ ದೇವೆಲ ತುಲೆ ಆಯ ಫಸ್ಟಿಗೆ ಹೋಗುಲೆ.
Return return return.
Return ಮಾಡಬಲ್ಲ ಕುಳ್ಳು ಈ ಗುಳ್ಳು ಈ ಗುಳ್ಳು ಆಯ ಇಪ್ಪಡೆ ಬರೋ ಇತ್ತಿರ್ಕನೆ. ಎಸ್, ತುಳೆ ಆಯ ಪೋಂದುಳ್ಳೆ ಅವೇ ನಿಕ್ಲನ ಕೈ ತುಳೆ ಆಯ ಫಿನಿಶ್ ಆಯ. ಎಸ್, ತುಳೆ ಆಯ ಪೋಂದುಳ್ಳೆ. ಕೈ ಚಪ್ಪಾಳೆ ನಿಕ್ಲನ ಕೈ ಚಪ್ಪಾಳೆ ಆ ಹುಡುಗ ಕೈ ಚಪ್ಪಾಳೆ ನಿಕ್ಲನ. ಓಕೆ, ಪಿರವು ಪಿರ ಪೋಂದುಳ್ಳರು ಬೈತೊಂದುಳ್ಳರು ಅಭ್ಯಾಸ ಇತ್ತಲಕ್ಕೆ ಬೈತೊಂದುಳ್ಳರು.
ಈ ಸಮಯ ಆಂಬಳಿക്കും ಪಾಡತ್ತಿನ ಕನ್ಫ್ಯೂಷನ್ ಆನಾಲ್ಕಮಾವುಕೆ ತಬೋ ತೇಪದ ಪ್ರಾಕ್ಟೀಸ್ ಕರಿ ತೇಪಿ ಬೋಗ.
ಅಣ್ಣ ಗೊತ್ತು ಮಾಡಿ ನಡೆಸುವಂತಹ ಒಂದು ಉದ್ದೇಶ ಆಗಿರುತ್ತದೆ. ಆದ ಕಾರಣ ಈ ಸ್ಪರ್ಧೆಯಲ್ಲಿ ಎಲ್ಲರೂ ಔಪಚಾರಿಕವಾಗಿ ರೀತಿಯಲ್ಲಿ ಉದ್ಘಾಟನೆ ಮಂತ್ರ ನಿಗತೋಡು ರಾಜ್ಯ ಅಧ್ಯಕ್ಷ ಟೀಚರ್ ಸಂದೇಶ ಕೊಡಬಹುದು ಕಂಡ. ಎಸ್ ಅಣ್ಣ ಊರಿಯರು ಎಸ್ ಆರು ಈ ಅಣ್ಣ ಗುಣಪೂಜರು ಎಂಚಾಂಡ ಎಲ್ಲ ಬುಡಿದು ಹೋಯ್ತದೆ ಆವಡು ಆರು ಎತ್ತದೇ ಆವಡು ಒಂದು ರೀತಿಗೆ ಮಂಜ ಅಂಗಿದಾರೆ ಎದುರು ಹೋಗುದು ಆರನ ಬಿರಾವು ನೀಲಿ ಅಂಗಿದಾರು ಅದರ ತೊಲೆ ಅವು ಫೌಲ್ ಆಗುದುಂಟು. ಆರೆ ಎಲ್ಲಿ ಸಪೋರ್ಟ್ ಬಂದು ನಾವು ಸರಿಯತಕ್ಕ ಆ ಪೆಟ್ಟು ರತ್ನ ಅಂತಾರೆ. ಎಸ್ ಮೂಜನೆ ಇರ್ತಾರೆ ಆರು ಸರಿಟ ಬಹುದು ಅಕ್ಕ ಇದು ಕುಡಲೆ ತನಪಿನ ಇಂಚು ಬರಡು ಅಣ್ಣ ಇಂಚು ಬರಡು ಇಂಚು ಬರಡು.
Okay okay
okay okay.